दुल्हन तो तैयार है, अब हम लोग भी तैयार हो जाएंगे। चले?
हाँ हाँ चलो।
अच्छा, हम चलते हैं।
ಇವನು ನಮ್ಮ ಅಕ್ಕನ ಮಗ, ದುಬೈಲಿದ್ದಾನೆ, ತುಂಬಾ ಬುದ್ಧಿವಂತ.
ठीक है, नमस्ते साहब, नमस्ते, बैठिए।
ಏಕ್ ಮಿನಿಟ್
जी।
ए लड़की, तुमने मेरा कमरा साफ किया? जाओ जल्दी से जाके मेरा कमरा साफ कर दो।
ಅಮ್ಮ ಗಂಗಾ ಮಾತೆ, ನೀನು ಒಂದು ಹೆಣ್ಣು. ಇಂಥ ಪರಿಸ್ಥಿತಿಲಿ ಒಂದು ಹೆಣ್ಣಿನ ಮನಸ್ಥಿತಿ ಹೇಗಿರುತ್ತೆ ಅಂತ ನಿನಗೂ ಗೊತ್ತಲ್ವಾ? ನಿರ್ಮಲವಾಗಿ ನೀನ್ ಹರಿತಾ ಇರೋ ಇಂಥ ಪುಣ್ಯವಾದ ಸ್ಥಳದಲ್ಲಿ ನನ್ನ ಪ್ರೀತಿನ ಕೊಂದು ಹಾಕ್ತಾ ಇದ್ದಾರೆ. ಸಪೋರ್ಟ್ ಮಾಡಕ್ ಯಾರೂ ಇಲ್ಲ. ನನಗ್ ನನ್ ಪ್ರೀತಿ ಬೇಕು, ನನ್ನ ಅಜಯ್ ಬೇಕು. ಯಾರೋ ಕಟ್ಟೋ ತಾಳಿಗೆ ನನ್ ಕೊರಳು ಕೊಡೋಕ್ಕಾಗಲ್ಲ. ನಿನ್ನಷ್ಟೇ ಪವಿತ್ರವಾದ ನನ್ನ ಈ ಪ್ರೀತಿ ಕಳಂಕವಾಗದೆ ನಿನ್ನಿ ಮಡ್ಲಲ್ಲಿ ಅಮರವಾಗ್ಲಿ. Ajay, I am very sorry.
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನೀನು ನನಗೆ ಸಿಗದೇ ಇದ್ರೆ ನಾನು ಬದುಕಿ ಪ್ರಯೋಜನ ಇಲ್ಲ. ಈಗ ಮನೆಯವರಿಂದ ತಪ್ಪಿಸ್ಕೊಂಡ್ರು ಅವರೆಲ್ಲ ಸೇರಿ ಮತ್ತೆ ಅವ್ರ ಜೊತೆ ನನ್ನ ಮದುವೆ ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತು. ಅದಕ್ಕೆ ಈ ನಿರ್ಧಾರಕ್ಕೆ ಬಂದೆ. I am sorry.
ನಾವೆಷ್ಟು ಹತ್ರ ಇದ್ರೂ ದೂರ ಇದ್ದಾಗೆ ಇತ್ತು. ಆದರೆ ನಮ್ಮಿಬ್ರು ಮನ್ಸುಗಳು ಮಾತ್ರ ಹತ್ರನೇ ಇತ್ತು. ದಿನ ಸನ್ರೈಸ್ನ ನೋಡೋ ಥರ ನಾನು ನಿನ್ನ ಕಾಲೇಜ್ನಲ್ಲಿ ನೋಡ್ತಾ ಇದ್ದೆ. ಕನ್ಸಲ್ಲಿ ಬರೋದನ್ನ ಮನ್ಸಲ್ಲಿ ಇಟ್ಕೊಂಡು ನಿನ್ನ ಹತ್ರ ಹೇಳಬೇಕು ಅಂತ ಬರ್ತಾ ಇದ್ದೆ. ಆದರೆ ನನ್ನ ಫೀಲಿಂಗ್ಸ್ನ ನಿನ್ನ ಹತ್ರ ಹೇಳ್ಕೊಳಕ್ಕೆ ಆಗಲಿಲ್ಲ.
ನಾನು ಪ್ರಪೋಸ್ ಮಾಡಕ್ಕೆ ಅಂತ ಬಂದ ಸಮಯದಲ್ಲಿ ನಿನ್ ಲೈಫ್ ಸೆಟ್ಲ್ ಆದ್ಮೇಲೆ ಪ್ರಪೋಸ್ ಮಾಡ್ತೀನಿ ಅಂತ ಸಮಯ ತಗೋತಾ ಇದ್ದೆ. ಆ ಸಮಯ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೆ. ಆದ್ರೆ ಆ ಸಮಯ ಬರೋಷ್ಟ್ರಲ್ಲಿ ಸಂದರ್ಭನೇ ಬದಲಾಗೋಗಿತ್ತು. ನಾವಿಬ್ರು ಮತ್ತೆ ಸೇರೋದಕ್ಕೆ ಇಷ್ಟೊಂದು ಸಮಯನೇ ಬೇಕಾಯ್ತು.
ಹೃದಯದಲ್ಲಿ ಒಬ್ರಿಗೊಬ್ರು ಇಷ್ಟೊಂದು ಪ್ರೀತಿ ಇಟ್ಕೊಂಡು ಎಷ್ಟು ದುಃಖ ಅನುಭವಿಸಿದ್ವಿ ಅಲ್ವಾ?
I love you Ajay.
ಅರು, ನಾವಿಬ್ರು ಇನ್ಯಾವತ್ತೂ ದೂರ ಆಗಲ್ಲ. I too love you.
ಇಲ್ಲಿ ವೆದರು ತುಂಬಾ ಕೋಲ್ಡ್ ಇರುತ್ತಲ್ವಾ?
ಹೇಗಿದೆ ಹೇಳಿ ವೆದರು? ಹಾಂ.
ಹಾ.
ವಾವ್, <laughs> ಸೌತಲ್ಲಿ ಸೈಲೆಂಟ್ ಆಗಿ ಸ್ಟಾರ್ಟ್ ಆಗಿದ್ ನಿಮ್ ಪ್ರೀತಿ ಎಲ್ಲಾ ಕ್ರಾಸಿಂಗ್ಗಳನ್ನು ಚೇಸ್ ಮಾಡಿ ನಾರ್ತ್ವರೆಗೂ ನಾನ್ ಸ್ಟಾಪ್ ಆಗಿ ಬಂದಿದೆ ಅಂದ್ರೆ ಗ್ರೇಟ್, ರಿಯಲಿ ಗ್ರೇಟ್. ನೀನೇನಾ ಇವಳು ಮನ್ಸನ್ ಕದ್ದಿರೋ ಅಮರ ಪ್ರೇಮಿ? ಈ ಪ್ರೇಮಿನ ಅಮರ ಮಾಡಿ ಅವಳನ್ನ ಮಧುರವಾಗಿ ಕರ್ಕೊಂಬಂದ್ರು. ಜಾವ್
ಏಯ್, ಅವ್ರಿಗೆ ಬೀರು ಬಿರಿಯಾನಿ ಕೊಡಿಸ್ಬಿಟ್ಟು ಕರ್ಕೊಂಬಂದಿದ್ರೆ ಅವ್ರನ್ನ ವಾಪಸ್ ಕಳಿಸ್ಬಿಡು. ನಿನಗೋಸ್ಕರ ಪ್ರಾಣ ಕೊಡಂಗಿದ್ರೆ ಮುಂದೆ ಬರಕ್ ಹೇಳು.
ಕುತ್ತೆ ಕೆ ಔಲಾದ್ ಖಡೆ ಖಡೆ ದೇಖ್ ಕ್ಯಾ ರಹೆ ಹೋ? ಜಾओ ಉಠಾ ಕೆ ಲೇಕೆ ಆओ.
ಹ್ಮ್.
क्या है लफड़ा क्या मेरे साथ?
ಕೈ ಕೊಡು.
ನೋ, ಈ ಪಾಪಿ ಸಾಯ್ಲಿ ಅಜಯ್. ನನ್ನ ನೋಡಕ್ ಬಂದಾಗ್ಲೂ ಹೀಗೆ ನಾಟಕ ಆಡ್ದ. ಪ್ಲಾನ್ ಮಾಡಿ ನಮ್ ತಂದೆ ತಾಯಿ ಕೈಲಿ ಮದ್ವೆನ ಅರೇಂಜ್ ಮಾಡಿಸ್ಕೊಂಡಿದ್ದಾನೆ ಇಡಿಯಟ್. ಅವನನ್ ಸಾಯಕ್ ಬಿಡು. ನಡಿ, ನಾವ್ ಹೋಗೋಣ.
ಅದಂಗಲ್ಲ ಅರು,
ಬೇಡ.
Arundhati, please help me. Aru, ನೀನ್ ಬೇಕಾ ಒಂದ್ ಜೊತೆ ಹೋಗು, ನನ್ ಪ್ರಾಣ ಉಳಿಸ್ಬಿಟ್ಟು ಹೋಗು ಪ್ಲೀಸ್.
ಬದುಕೊಳ್ಳಿ ಬಿಡುವರು. ಮನುಷ್ಯ ಅಂದ್ರೆ ಮನುಷ್ಯತ್ವ ಇರ್ಬೇಕು. ಅವ್ನ್ ಮನುಷ್ಯ ಆದ್ರೆ ಮನುಷ್ಯತ್ವನ್ ಮರೆಯಲ್ಲ. ಕೊಡು ಕೈ. ಗಟ್ಟಿಯಾಗಿಡ್ಕೋ.
Thank you.
Ajay! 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 ಬಿಡು ನನ್ನನ್ನು!
ನಿನ್ನ ಅಜಯ್ ಅಂಬರದಲ್ಲಿ ಅಮರ ಹೋಗ್ಬಿಟ್ಟ. ಬಾ ಬಾ, ಇನ್ನು ಮೇಲೆ ನಾನು ನಿನಗೆಲ್ಲ.
ಅಜಯ್! ಅಜಯ್!
ಹಾಗಾದ್ರೆ ನಿಮ್ಮನ್ನು ಶೂಟ್ ಮಾಡಿದ್ದು ಆ ಅಜಯ್ ಅಲ್ಲ ಅಂತೀರಾ?
ಖಂಡಿತ ಇಲ್ಲ. ನನ್ನನ್ನು ಶೂಟ್ ಮಾಡಿದ್ದು ಆ ಮೆಡ್ಡಾನೆ. ಅವತ್ತಿನ ದಿವಸ ನಮ್ಮ ಹತ್ರ ಯಾವುದೇ ರೀತಿ ವೆಪನ್ಸೂ ಇರಲಿಲ್ಲ ಸರ್. ಅಜಯ್ ಇರಲಿಲ್ಲ ಅಂದಿದ್ರೆ ಅವತ್ತೇ ಅವ್ರು ನನ್ನನ್ನು ಮುಗಿಸ್ಬಿಟ್ರವ್ರು. ಆಮೇಲೆ ಅಜಯ್ ನನ್ನ ಹಾಸ್ಪಿಟ್ಲ್ ಕರ್ಕೊಂಬಂದು ಅಡ್ಮಿಟ್ ಮಾಡಿ ನನ್ನ ಫ್ಯಾಮಿಲಿನ ಕಾಪಾಡಿದ್ದು. ಇದ್ರಲ್ಲಿ ಅಜಯ್ದೇನು ತಪ್ಪಿಲ್ಲ. ಇದೆಲ್ಲ ಸುಳ್ಳು ಕಂಪ್ಲೇಂಟು ಸರ್.
ಇನ್ಸ್ಪೆಕ್ಟರ್, ನನ್ನ ಮಗ ಎಲ್ಲೇ ಇದ್ರು ಆದಷ್ಟು ಬೇಗ ಹುಡುಕೊಡಿ.
Don't worry sir, ನಿಮ್ಮ ಮಗನ ಆದಷ್ಟು ಬೇಗ ಟ್ರೇಸ್ ಮಾಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ.
क्या हुआ, क्यों चिल्ला रहे हो?
Hey, what happened? Are you all right?
Arundhati.
Arundhati? वो अरुंधति कौन है?
वो मेरा गर्लफ्रेंड है सर। मैं उसे बहुत प्यार करता हूँ। I want to see her. ನಾನು ಅವಳನ್ನ ಇವಾಗಲೇ ನೋಡಬೇಕು.
ओह, love story.
हाँ डॉक्टर, मैं इधर कैसे आया?
2 दिन पहले आप नदी के किनारे पे बेहोश पड़े थे। कुछ लोग आपको देखकर यहाँ पे एडमिट करके गए हैं और आपका होश आने का इंतजार कर रहे थे। By the by, what's your name?
Ajay sir. Sir please sir, I need to go.
Hey Ajay, relax man. देखिए, आप इस वक्त बहुत घायल हैं और आपकी हालत बहुत खराब है। You have to take 1 week rest.
Sir please sir, मुझे इधर से जाना ही होगा, उसके बिना मैं जी नहीं सकता। Please sir.
मैं आपकी सिचुएशन समझ सकता हूँ। Okay, take care.
Thank you sir, thank you so much.